Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಈಗ ಅವರೆಕಾಳು ಸೀಸನ್. ಈಗ ಅವರೆಕಾಳ್ದು ಒಂದು ಈಸಿಯಾಗಿರುವಂಥ ಒಂದು ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮುದ್ದೆ ಜೊತೆಗೆ, ರೈಸ್ ಜೊತೆಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಅವರೆಕಾಳು ನೀರು ಸಾರಿದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಇದನ್ನು. ಆಮೇಲೆ ನಾನು ಏನು ಮಾಡ್ತೀನಿ, it's very easy and tasty food ಆಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಮನೇಲಿ, ನಿಮಗೆ ಅನಿಸುತ್ತೆ ಅದರದ್ದು ಟೇಸ್ಟ್ ಏನು ಅಂತೇಳಿ. ನೋಡಿ, ರೆಡಿ ಇರುವಂಥ ಅವರೆಕಾಳು ನೀರು ಸಾರು ಇದು. ನನಗೆ ಭಾಳ ಇಷ್ಟ ಇದು. ಕೊಳ್ಳೆಗಾಲದ ಸ್ಪೆಷಲ್ಲು. ನನ್ನ ಫ್ರೆಂಡ್ ಮನೆಗೆ ಹೋದರೆ ನಾನು ಹೇಳಿ ಇದನ್ನೇ ಮಾಡಿಸ್ಕೊಂಡು ತಿನ್ನೋದು. ನೋಡಿ, ಅವರೆಕಾಳು ಬಿಡಿಸಿದಂಥ ಅವರೆಕಾಳನ್ನ ತೊಳೆದು ಅದನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ಶುಂಠಿನ ಸಿಪ್ಪೆ ತೆಗೆದು ಹಾಕ್ಕೊಳ್ಳಿ. ಆಮೇಲೆ 2 ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ರುಬ್ಬಿ ಹಾಕುವಾಗಲೇ ಟೇಸ್ಟ್ ಜಾಸ್ತಿ, ಅದಕ್ಕೆ ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಅರಿಶಿನ, ಇದಿಷ್ಟನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೀರೇನು ಹಾಕೋದು ಬೇಡ, ಈರುಳ್ಳಿದು ನೀರೇ ಬಿಟ್ಕೊಳ್ಳುತ್ತೆ. ಈ ಥರ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಕುಕ್ಕರ್ಗೆ ನಮಗೆ ಅವರೆಕಾಳು ಹಾಕೋಣ. ಹಾಕ್ಬಿಟ್ಟು ಈ ರುಬ್ಬಿದಂಥ ಮಸಾಲೆ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಜಾರನ್ನ ಆ ಮಸಾಲೆ ನೀರನ್ನ ತೊಳೆದು ಇದ್ರ ಜೊತೆಗೆ ಹಾಕೋಣ. ಹಾಗೆಯೇ 2 ಟೊಮೆಟೊ, 2 ಅಥವಾ 3 ಟೊಮೆಟೊ ಹಾಕ್ಕೊಳ್ಳಿ. ಹಾಕ್ಕೊಂಡು ಆ ಮಿಕ್ಸಿ ಜಾರ್ ತೊಳೆದಿದ್ದ ನೀರಿದು ಅದನ್ನು ಹಾಕ್ಕೊಳ್ಳಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸಾಧಾರಣ ಅವರು ಬದನೆಕಾಯಿ ಆಲೂಗಡ್ಡೆ ಎಲ್ಲ ಒಟ್ಟಿಗೆ ಬೇಯಿಸ್ತಾರೆ. ಹಂಗೆ ಬೇಯಿಸ್ಬಿಟ್ರೆ ನಮಗೆ ಬದನೆಕಾಯಿ ಬಾಯಿಗೆ ಸಿಗೋದೇ ಇಲ್ಲ. ಹಾಗಾಗಿ ನಾನು ಫಸ್ಟ್ ಹಿಂಗೆ ಮಾಡ್ತೀನಿ. ಇದನ್ನು ಚೆನ್ನಾಗಿ 2 ವಿಷಲು ಬೇಯಿಸಿ ತೆಗೀರಿ. ನೋಡಿ, ಬೆಂದಿದೆ ಅವರೆಕಾಳು, ಟೊಮೆಟೊ, ಈರುಳ್ಳಿ ಮಸಾಲೆ ಜೊತೆಗೆ ಬೆಂದಿದೆ. ಈಗ ಆಲೂಗಡ್ಡೆ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಜೊತೆಗೆ ಬದನೆಕಾಯಿ ಹಾಕಿ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಹುಣಸೆ ರಸ ಹಾಕಿ, ಇದು ಒಂದು ದೊಡ್ಡ ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನ ನೀರಿಗೆ ಹಾಕಿ ಅದನ್ನು ಕಿವುಚಿ ತೆಗೆದಿರುವಂಥದ್ದು. ಇದು ಸಾರಿನ ಪುಡಿ, ಸಾಂಬಾರು ಪುಡಿ ನೀವು ಮನೇಲಿ ಯೂಸ್ ಮಾಡ್ತೀರಲ್ಲ, ತರಕಾರಿ ಸಾರಿಗೆ ಹಾಕೋದು ಆ ಪೌಡ್ರಿದು. ಜೊತೆಗೆ ಇಂಗು ಹಾಕ್ಕೊಂಡು ಎಲ್ಲ ಚೆಂದ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಮುಚ್ಚಿ ಒಂದು ವಿಷಿಲ್, ಫುಲ್ ಫ್ಲೇಮ್ಗೆ ಒಂದು ವಿಷಿಲು, ಇನ್ನೊಂದು ಮೀಡಿಯಮ್ ಫ್ಲೇಮ್ಗೆ ಇನ್ನೊಂದು ವಿಷಿಲ್. ಸೊ 2 ವಿಷಿಲ್ಗೆ ತೆಗೀರಿ. ನೋಡಿ, ನೀರು ಅವರೆಕಾಳು ಸಾರು ರೆಡಿ ಇದೆ. ಒಂಥರ ಟೇಸ್ಟ್ ಇರುತ್ತೆ, ಬೇರೆ ಥರ ಟೇಸ್ಟ್ ಇರುತ್ತೆ, ತೆಳುವಾಗಿರುತ್ತೆ, ಊಟ ಮಾಡಲಿಕ್ಕೆ ಈಸಿ ಅನಿಸುತ್ತೆ, ಮುದ್ದೆ ಜೊತೆಗೂ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ಡೇಗೆ ಇನ್ನೂ ಚೆನ್ನಾಗಿರುತ್ತೆ ಈ ಸಾರು. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಆಮೇಲೆ ನನಗೆ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.